ಈಗ ಇಡೀ ದೇಶದಲ್ಲೇ ಸಂಚಲನ ಸೃಷ್ಟಿಸಿರುವ netravati ಅಸ್ಥಿಪಂಜರ ಪ್ರಕರಣದಲ್ಲಿ ಮಹತ್ವದ ತಿರುವು ಸಿಕ್ಕಿದೆ. ಪ್ರಕರಣಕ್ಕೆ ಸಂಬಂಧಿಸಿದ ಪ್ರಮುಖ ದಾಖಲೆಗಳೇ ಪೊಲೀಸರ ಬಳಿ ಇಲ್ಲ ಎಂದು ಆರ್ಟಿಐ ಆರ್ಟಿಐ ಅರ್ಜಿಯಿಂದ ತಿಳಿದುಬಂದಿದೆ. ಪ್ರಕರಣದ ಮಹತ್ವದ ಸಾಕ್ಷಿಯಾಗಿದ್ದ ಅಸಹಜ ಸಾವುಗಳ ದಾಖಲೆ ಅನ್ಯಾಚುರಲ್ ಡೆತ್ ರಿಜಿಸ್ಟರ್ UDR ಯನ್ನು ನಾಶಪಡಿಸಲಾಗಿದೆ ಎಂದು ಬೆಳ್ತಂಗಡಿ ಪೊಲೀಸರು ಹೇಳಿದ್ದಾರೆ. netravati ಪ್ರಕರಣ ಮತ್ತು ದಾಖಲೆಗಳ ನಾಶ. netravati ಅಸ್ಥಿಪಂಜರ ಪ್ರಕರಣದ ಕುರಿತು ಬೆಳ್ತಂಗಡಿ ಪೊಲೀಸರಿಗೆ ಸಲ್ಲಿಕೆಯಾದ ಆರ್ಟಿಐ ಅರ್ಜಿಯಲ್ಲಿ ಎರಡು ಸಾವಿರ ಇಸವಿಯಿಂದ ಎರಡು ಸಾವಿರದ ಹದಿನೈದರವರೆಗಿನ ಅಪರಿಚಿತ ಅಸಹಜ ಸಾವಿನ ಪ್ರಕರಣಗಳ ದಾಖಲೆ, ಫೋಟೋ, ಪೋಸ್ಟ್ಮಾರ್ಟಂ ವರದಿ ಮತ್ತು ಪತ್ರಿಕಾ ವರದಿಗಳನ್ನು ಕೇಳಲಾಗಿತ್ತು. ಇದಕ್ಕೆ ಉತ್ತರಿಸಿದ ಪೊಲೀಸರು, ನಿಯಮಾನುಸಾರ ಒಂದು ನಿರ್ದಿಷ್ಟ ಅವಧಿಯ ನಂತರ ದಾಖಲೆಗಳನ್ನು ನಾಶಪಡಿಸಲಾಗುತ್ತದೆ. ಅದರಂತೆಯೇ ಈ ದಾಖಲೆಗಳನ್ನು ವಿಲೇವಾರಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಪೊಲೀಸರು ದಾಖಲೆಗಳನ್ನು ನಾಶಪಡಿಸಲು ಕೆಲವು ಆದೇಶಗಳು ಮತ್ತು ನಿಯಮಗಳನ್ನು ಉಲ್ಲೇಖಿಸಿದ್ದಾರೆ. ಪರ್ಮನೆಂಟ್ ಆರ್ಡರ್ ನಂ ಏಳುನೂರ ಅರವತ್ತೆರಡು ಭಾಗಿಸು ಏಳುನೂರ ಐವತ್ತೊಂಬತ್ತು ಮತ್ತು ಎಂಟುನೂರ ಎಪ್ಪತ್ನಾಲ್ಕು, ಕರ್ನಾಟಕ ಫೈನಾನ್ಷಿಯಲ್ ಕೋಡ್ನ ರೆಕಾರ್ಡ್ ಡಿಸ್ಟ್ರಕ್ಷನ್ ಪ್ರೊಸೀಜರ್ ನಂ ನಾನೂರು, ಕರ್ನಾಟಕ ಸರ್ಕಾರದ ಸಚಿವಾಲಯದ ಸೂಚನೆ ಎರಡು ಸಾವಿರದ ಇಪ್ಪತ್ಮೂರರ ನವೆಂಬರ್ ಇಪ್ಪತ್ಮೂರರಂದು ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಗಳ ಆದೇಶ. ಸರ್ಕಾರಿ ದಾಖಲೆಗಳ ನಾಶಕ್ಕೆ ಸಂಬಂಧಿಸಿದ ಕಾನೂನುಗಳು. ಯಾವುದೇ ಸರ್ಕಾರಿ ಅಧಿಕಾರಿ ಸುಮ್ಮನೆ ಯಾವುದೇ ದಾಖಲೆಗಳನ್ನು ನಾಶಪಡಿಸುವಂತಿಲ್ಲ. ಭಾರತದಲ್ಲಿ ಈ ಬಗ್ಗೆ ಕೆಲವು ಕಾನೂನುಗಳಿವೆ. ಪಬ್ಲಿಕ್ ರೆಕಾರ್ಡ್ಸ್ ಆಕ್ಟ್ ಒಂದು ಸಾವಿರದ ಒಂಬೈನೂರ ತೊಂಬತ್ಮೂರು ಇದರ ಪ್ರಕಾರ ಎಲ್ಲಾ ಸರ್ಕಾರಿ ರಿಜಿಸ್ಟರ್ಗಳು, ಫೈಲ್ಗಳು ಮತ್ತು ದಾಖಲೆಗಳು ಸಾರ್ವಜನಿಕ ದಾಖಲೆಗಳಾಗಿವೆ. Karnataka State Public Records Act ಎರಡು ಸಾವಿರದ ಹತ್ತು ಈ ನಿಯಮಗಳ ಪ್ರಕಾರವೂ ಸಾರ್ವಜನಿಕ ದಾಖಲೆಗಳನ್ನು ನಾಶ ಮಾಡಲು ಅವಕಾಶವಿಲ್ಲ. ಆದರೆ ಎಲ್ಲಾ ದಾಖಲೆಗಳನ್ನು ಶಾಶ್ವತವಾಗಿ ಸಂಗ್ರಹಿಸಲು ಕಷ್ಟವಾದ ಕಾರಣ ಹಳೆಯ ದಾಖಲೆಗಳನ್ನು ವಿಲೇವಾರಿ ಮಾಡಲು ಅವಕಾಶವಿದೆ. ಇದಕ್ಕಾಗಿ ಪ್ರತಿ ಇಲಾಖೆಯು ರೆಕಾರ್ಡ್ಸ್ ರಿಟೆನ್ಷನ್ ಶೆಡ್ಯೂಲ್ ಅನ್ನು ರಚಿಸಬೇಕು. ಈ ವೇಳಾಪಟ್ಟಿಯಲ್ಲಿ ದಾಖಲೆಗಳನ್ನು ಅವುಗಳ ಮಹತ್ವದ ಆಧಾರದ ಮೇಲೆ ವರ್ಗೀಕರಿಸಲಾಗುತ್ತದೆ. ಎ ವರ್ಗ, ಇವು ಅತ್ಯಂತ ಪ್ರಮುಖ ದಾಖಲೆಗಳು. ಇವುಗಳನ್ನು ಶಾಶ್ವತವಾಗಿ ಸಂರಕ್ಷಿಸಬೇಕು ಮತ್ತು ಡಿಜಿಟಲೀಕರಣ ಮಾಡಬೇಕು. ಬಿ ವರ್ಗ, ಈ ದಾಖಲೆಗಳು ಮಹತ್ವದ್ದಾಗಿದ್ದರೂ ಪದೇ ಪದೇ ಬೇಕಾಗುವುದಿಲ್ಲ. ಇವುಗಳನ್ನು ಮೂವತ್ತು ವರ್ಷಗಳ ನಂತರ ವಿಲೇವಾರಿ ಮಾಡಬಹುದು. ಸಿ ವರ್ಗ, ಈ ದಾಖಲೆಗಳನ್ನು ಹತ್ತು ವರ್ಷಗಳ ಕಾಲ ಕಡ್ಡಾಯವಾಗಿ ಇಟ್ಟುಕೊಳ್ಳಬೇಕು. ಡಿ ವರ್ಗ, ಇವು ತಾತ್ಕಾಲಿಕ ದಾಖಲೆಗಳು ಮತ್ತು ಪ್ರತಿ ವರ್ಷದ ಕೊನೆಯಲ್ಲಿ ವಿಲೇವಾರಿ ಮಾಡಬಹುದು. ಪೊಲೀಸ್ ಠಾಣೆಯಲ್ಲಿ ದಾಖಲೆಗಳ ನಿರ್ವಹಣೆ. ಕರ್ನಾಟಕ ಪೊಲೀಸ್ ಠಾಣೆಗಳಲ್ಲಿ ರೆಕಾರ್ಡ್ಸ್ ರಿಟೆನ್ಷನ್ ಶೆಡ್ಯೂಲ್ ಬಗ್ಗೆ ಸಾರ್ವಜನಿಕವಾಗಿ ಲಭ್ಯವಿರುವ ಮಾಹಿತಿ ಕಡಿಮೆ. ಆದರೆ ಪುದುಚೇರಿ ಪೊಲೀಸ್ ಇಲಾಖೆಯ ಮಾಹಿತಿಯ ಪ್ರಕಾರ ಕೆಲವು ದಾಖಲೆಗಳನ್ನು ಶಾಶ್ವತವಾಗಿ ಕಾದಿಡಬೇಕು.
F I R, F register, history sheet, rowdy sheet, U D R, ಅಸಹಜ ಸಾವುಗಳ ದಾಖಲೆ, arms register, motor vehicle register. ಈ ದಾಖಲೆಗಳನ್ನು ಕೋರ್ ರಿಜಿಸ್ಟರ್ಗಳು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಪೊಲೀಸ್ ಠಾಣೆಯ ಕಾರ್ಯನಿರ್ವಹಣೆಗೆ ಇವು ಅತ್ಯಗತ್ಯ. ಇತರ ಕೆಲವು ದಾಖಲೆಗಳನ್ನು ನಿರ್ದಿಷ್ಟ ಅವಧಿಯವರೆಗೆ ಇಟ್ಟುಕೊಳ್ಳಬೇಕು. ಚಾರ್ಜ್ ಶೀಟ್ ಏಳು ವರ್ಷ, ಕೇಸ್ ಡೈರಿ ಆರು ವರ್ಷ, ಪಂಚನಾಮೆ ರಿಜಿಸ್ಟರ್ ಐದು ವರ್ಷ, ಕಾಣೆಯಾದವರ ರಿಜಿಸ್ಟರ್ ಮೂರು ವರ್ಷ, ಬೇಲ್ ರಿಜಿಸ್ಟರ್ ಮೂರು ವರ್ಷ. ಪ್ರಕರಣದಲ್ಲಿನ ಪ್ರಶ್ನೆಗಳು. ಬೆಳ್ತಂಗಡಿ ಪೊಲೀಸರು ತಮ್ಮ ಕ್ರಿಯಾಶೀಲ ಕ್ರಮಗಳನ್ನು ಉಲ್ಲೇಖಿಸಿ ದಾಖಲೆಗಳನ್ನು ವಿಲೇವಾರಿ ಮಾಡಿದ್ದಾಗಿ ಹೇಳಿದ್ದಾರೆ. ಆದರೆ ಕ್ರಿಮಿನಲ್ ಪ್ರಕರಣಗಳಿಗೆ ಸಂಬಂಧಿಸಿದಂತಹ ಮಹತ್ವದ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡದೆ ನಾಶಪಡಿಸಿದ್ದು ಹಲವು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಈ ಹಂತದಲ್ಲಿ ಪೊಲೀಸರು ತಾವು ಅನುಸರಿಸಿದ ನಿಯಮಗಳ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡುವುದು ಅಗತ್ಯ. ಏಕೆಂದರೆ ಆಧುನಿಕ ಕಾಲದಲ್ಲಿ ಎಲ್ಲವನ್ನೂ ಡಿಜಿಟಲೀಕರಣ ಮಾಡಬಹುದಾದಾಗ ಇಂತಹ ಪ್ರಮುಖ ದಾಖಲೆಗಳನ್ನು ನಾಶಪಡಿಸುವುದು ಕಾನೂನು ಪ್ರಕಾರ ಸರಿಯೇ ಎಂಬುದು ವಿಶ್ಲೇಷಣೆಗೆ ಒಳಪಡಬೇಕಿದೆ.